ಹಾಯ್ ಹಲೋ ನಮಸ್ತೆ ಗೆಳೆಯರೇ, ಇನ್ನೊಂದು ವಿಡಿಯೋ ಎಪಿಸೋಡ್ಗೆ ಸ್ವಾಗತ. AHR ಸಂಸ್ಥೆಯಿಂದ ಡೆವಲಪ್ ಮಾಡಿರೋಂಥ ಮೆಣಸಿನ್ಕಾಯಿ ತಳಿಗಳನ್ನ ಇವಾಗ ನೋಡೋಣ. ಇಲ್ಲಿ ನೋಡೋದಾದ್ರೆ ಗಿಡ ಮೇಂಟೆನೆನ್ಸು ಎಲ್ಲ ಬಂದು ನೆಕ್ಸ್ಟ್ ಲೆವೆಲಲ್ಲಿ ಮಾಡಿದ್ದಾರೆ. ಯಾವುದೇ ರೀತಿಯಾದ ವೈರಸ್ ಗಿಡಗಳಿಲ್ಲ, ಈ ಥ್ರಿಪ್ಸ್ ಅವಳಿ ಇಲ್ದಿರ ಎಲ್ಲ ಎಲೆಗಳು ಎಲ್ಲ ಚಿಗುರು ತುಂಬಾನೇ ಗ್ರೀನ್, ತುಂಬಾನೇ ಚೆನ್ನಾಗಿರ್ತದೆ. ಈ ಎಲೆಗಳನ್ನ ನೋಡಿ ಗಿಡನ ನೋಡೋಷ್ಟರಲ್ಲೇ ಗೊತ್ತಾಗುತ್ತೆ. ಈ ತರ ಇತ್ತಂದ್ರೆ ಗಿಡ ನಿಮ್ಗೆ ಕ್ವಾಲಿಟಿ ಅನ್ನೋದನ್ನು ತುಂಬಾನೇ ಚೆನ್ನಾಗಿ ಬರ್ತದೆ, ತುಂಬಾನೇ ಚೆನ್ನಾಗಿ ಮೇಂಟೈನ್ ಮಾಡಿರ್ತಾರೆ. ಸೊ ಇದರಲ್ಲಿ ಬಂದು ವಿಧ ವಿಧವಾದ ತಳಿಗಳೈತೆ, ಯಾವ್ಯಾವ ತಳಿಗಳೈತೆ, ಯಾವ್ಯಾವ ತರ ಮೆಣಸಿನ್ಕಾಯಿ ಐತೆ, ಇದನ್ನೆಲ್ಲ ಈ ವಿಡಿಯೋದಲ್ಲಿ ಈಗ ನೋಡ್ತಾ ಇರ್ತೀರಾ. ಇಲ್ಲಿ ನೋಡ್ತಿರ್ಬೋದು ಗಿಡದ ಹೈಟ್ ವೈಸ್ ನೋಡೋದಾದ್ರೆ ಇಲ್ಲೇ ಸುಮಾರು ಒಂದು 3.5 ಅಡಿ 4 ಅಡಿ ಇದೆ ಆಲ್ಮೋಸ್ಟ್. ಇನ್ನು ಎಲ್ಲಾ ಕಡೆ ಬಂದು ಆಂಗಲ್ಸ್ ಅಂತೂ ಹಾಕಿದ್ದಾರೆ, ಏನ್ ರೇಟ್ ಅನ್ನೋದಂತೂ ಗೊತ್ತೇ ಇಲ್ಲ. ಎಲ್ಲದಕ್ಕೂ ಸಪೋರ್ಟ್ ಆಗಿ ಇದನ್ನೇ ಹಾಕಿದ್ದಾರೆ. ನಾವೆಲ್ಲ ಇದನ್ನೆಲ್ಲ ಹಾಕ್ಬೇಕಂತ ಹೇಳಿದ್ರೆ ಬ್ಯಾಂಕಿಂದ ಕಾಸುಗಳನ್ನ ಕಳ್ತನ ಮಾಡ್ಕೊಂಡ್ ಬರ್ಬೇಕಾಗ್ತದೆ ಅಷ್ಟೇ. ನೋಡೋಣ. ಈಗ ಮೊದಲನೇ ತಳಿನಲ್ಲಿ ಇಲ್ಲಿ ನಿಂತ್ಕೊಂಡಿದ್ದೀನಿ. ಇನ್ನಷ್ಟು ತಳಿಗಳು ಇದ್ರಲ್ಲಿ ಇರ್ತದೆ. ಈ ತಳಿಗಳನ್ನೆಲ್ಲ ನಿಮ್ಗೆ ಈಗ ಮಾಹಿತಿ ಕೊಡ್ತಾ ಹೋಗ್ತೀನಿ. ಮಾಹಿತಿ ಇಷ್ಟ ಆದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ. ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರ್ತದೆ, ಪೂರ್ತಿ ವಿಡಿಯೋಗಳನ್ನ ನೋಡ್ರಿ. ಇನ್ನು ಮೊದಲನೇ ತಳಿ ನೀವು ಆಲ್ರೆಡಿ ಈಗ ನೋಡಿದ್ರಲ್ಲ, ಫ್ರೂಟ್ ಸೆಟ್ಟಿಂಗ್ ಎಲ್ಲ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ಇಲ್ಲಿ ಗಮನಿಸಿ. ಈಗ ನೆಕ್ಸ್ಟು ಹೋಗೋಣ. ಈ ಗಿಡದ ಇದೆಲ್ಲ ನೋಡಿದ್ರೆ, ಮೇಂಟೆನೆನ್ಸ್ ಎಲ್ಲ ನೋಡಿದ್ರೆ ಯಾವುದೇ ಎಲೆಗಳೆಲ್ಲ ಏನು ಉದುರ್ಲಿಲ್ಲ, ಕ್ಲೀನಾಗಿ ಕಾಣಿಸ್ತಾ ಇದೆ. ಇದು ಬಂದು ಅರ್ಕ ಮೇಘನ ಅಂತ ಹೇಳ್ಬಿಟ್ಟು ಈ ತಳಿ ಸ್ನೇಹಿತರೆ. ಈಗ ಮೊದಲನೇ ತಳಿ ನೋಡಿದ್ದಾಯ್ತು, ಈಗ ನೆಕ್ಸ್ಟ್ ತಳಿಗೆ ಹೋಗೋಣ ಯಾವ್ದಿದೆ ಅಂತ ಹೇಳ್ಬಿಟ್ಟು. ಸೊ ಇದರಲ್ಲೂ ಅಷ್ಟೇ ಎಲ್ಲ ಒಂದು ಲೆಕ್ಕಾಚಾರಕ್ಕೆ ನೋಡಿದ್ರೆ ಫ್ರೂಟ್ ಸೆಟ್ಟಿಂಗ್ ಎಲ್ಲ ತುಂಬಾನೇ ಚೆನ್ನಾಗೇ ಇದೆ. ಇಲ್ಲಿ ನೋಡ್ತಿರ್ಬೋದು. ಇದು ಬಂದು ಒಂದು ಸ್ವಲ್ಪ ಇದೂ ಅಷ್ಟೇ ಅದೇ ಲೆವೆಲಲ್ಲೇ ಇದೆ, ಒಂದು 3.5 ಅಡಿ 4 ಅಡಿ ಇದೆ. ಸೊ ಇಷ್ಟೊತ್ತು ನಾನು ಗಮನದಲ್ಲಿ ನಿಮ್ಗೆ ಹೇಳದ್ನಲ್ವ, ಎಲ್ಲೋ ಯಾವುದೇ ವೈರಸ್ ಗಿಡಗಳಂತೂ ಕಾಣಿಸಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಗಮನಿಸ್ಬೋದು, ಒಂದೇ ಒಂದು ಗಿಡದಲ್ಲಿ ನೀವು ಗಮನಿಸಿ, ಇದು ನೋಡಿ ವೈರಸ್ ಬಂದಿದೆ. ಸೊ ಈ ವೈರಸ್ ಬಂದಾಗ ಗಿಡದ ಬೆಳವಣಿಗೆ ನೋಡ್ತಿರ್ಬೋದು ಎಷ್ಟು ಕುಂಠಿತ ಆಗುತ್ತೆ ಅಂತ ಹೇಳಿದ್ರೆ. ಸೊ ಇದು ನೆಕ್ಸ್ಟ್ ಸ್ಟೆಪ್ಗೆ ನಮಗೆ ಫ್ರೂಟ್ ಸೆಟ್ಟಿಂಗ್ ಅನ್ನೋದು ಆಗೋದಿಲ್ಲ, ಅಲ್ಲಿಗೆಲ್ಲ ಮುಟ್ರು ಬಂದ್ಬಿಟ್ಟು ಪೂರ್ತಿ ಇದಾಗ್ಬಿಡ್ತದೆ, ನೋಡ್ತಿರ್ಬೋದು. ಇನ್ನು ಈ ತಳಿಯ ವಿಚಾರಕ್ಕೆ ಬಂದಾಗ ಏನಪ್ಪಾ ಅಂತ ಹೇಳಿದ್ರೆ, ಈ ತಳಿಯ ಹೆಸರು ಬಂದು ಅರ್ಕ ಖ್ಯಾತಿ ಅಂತ ಹೇಳ್ಬಿಟ್ಟಿದೆ. ಸೊ ಇಲ್ಲಿ ನೋಡ್ತಿರ್ಬೋದು ಫ್ರೂಟ್ ಸೆಟ್ಟಿಂಗು ಎಲ್ಲ ತುಂಬಾನೇ ಚೆನ್ನಾಗಿದೆ. ಗಿಡ ಅಂತೂ ನೋಡಿ ನೆಕ್ಸ್ಟ್ ಲೆವೆಲಲ್ಲಿದೆ. ಅಲ್ಲಿ ಯಾವುದೋ ಒಂದು ವೈರಸ್ ಗಿಡ, ಎರಡು ವೈರಸ್ ಗಿಡ ಬಿಟ್ಟರೆ ಇನ್ನೆಲ್ಲ ಗಿಡನೂ ತುಂಬಾನೇ ಚೆನ್ನಾಗಿದೆ. ಕಾಯಿ ಲೆಂತ್ ಎಲ್ಲ ನೋಡೋದಾದ್ರೆ ಇನ್ನ ಇಲ್ಲಿ ಗಮನಿಸಿ ಎಷ್ಟೆಷ್ಟು ಉದ್ದ ಇದೆ ನೀವೇ ಗಮನಿಸಿ. ಬರ್ತದೆ ಒಂದು 5 ಇಂಚು 4 ಇಂಚು ಮೇಲ್ಪಟ್ಟೆ ಇರೋದು. ಸೊ ಇದೊಂದು ತಳಿ ಆಯಿತು ಸ್ನೇಹಿತರೆ. ಈಗ ಮೆಣಸಿನ್ಕಾಯಿ ಗಿಡಗಳು ತುಂಬ ಜನ ಮಾಡ್ತೀರಾ ಎಲ್ಲ ನೋಡಿ ಈ ಥರ ವೈರಸ್ಗೆ ಬಿಟ್ಬಿಡ್ತೀರಾ. ವೈರಸ್ನ ಸಮಗ್ರವಾಗಿ ಹತೋಟಿಯಲ್ಲಿ ಇಟ್ಕೊಂಡು ಮಾಡಿದ್ರೆ ನೋಡ್ತಿರ್ಬೋದು. ಕೆಲವೊಂದು ಜಾತಿಯ ತಳಿಗಳು ಬಂದು ವೈರಸ್ಗೆ ರೆಸಿಸ್ಟೆಂಟ್ ಆಗಿರ್ತವೆ, ಅಂಥ ತಳಿಗಳನ್ನ ಚೂಸ್ ಮಾಡ್ಕೊಂಡು ಬೆಳೆಯೋದ್ರಿಂದ ಒಂದಷ್ಟು ವೈರಸ್ನ ನಿವಾರಣೆಯಲ್ಲಿ ಇಟ್ಕೊಬೋದು. ಸೊ ನೆಕ್ಸ್ಟ್ ಇದಕ್ಕೆ ಹೋಗೋಣ. ನೆಕ್ಸ್ಟ್ ತಳಿ ಯಾವುದಪ್ಪ ಅಂತ ಹೇಳಿದ್ರೆ ಇದೆಲ್ಲ ಕ್ಯಾಪ್ಸಿಕಮ್. ಕ್ಯಾಪ್ಸಿಕಮ್ ಬೇಡ, ಬನ್ನಿ ಈಗ ಫಸ್ಟು ಮೆಣಸಿನ್ಕಾಯಿ ಬಗ್ಗೆ ಪೂರ್ತಿ ಮಾಹಿತಿ ಕೊಟ್ಬಿಡೋಣ.
ಇವೆಲ್ಲ ತಳಿನೂ ತುಂಬಾನೇ ಚೆನ್ನಾಗೇ ಕಾಣಿಸ್ತಾ ಇದ್ದಾವೆ ಸ್ನೇಹಿತರೆ. ನೆಕ್ಸ್ಟು ಅರ್ಕ ಸಾನ್ವಿ ಅಂತ ಹೇಳ್ಬಿಟ್ಟು ಒಂದು ತಳಿ ಇದೆ. ಸೊ ಇದರಲ್ಲೂ ಅಷ್ಟೇ ನೋಡ್ತಿರ್ಬೋದು, ಇದೊಂಥರ ವಿಭಿನ್ನವಾಗಿ ಕಾಣಿಸ್ತಾ ಇದೆ. ಮೆಣಸಿನ್ಕಾಯಲ್ಲಿ ಓಡಾಡಿ ಓಡಾಡಿ ಮುಖಕ್ಕೆ ಘಾಟಂತೂ ಎಕ್ತಾ ಇದೆ, ಮಾತಾಡಿ ಮಾತಾಡಿ ಬಾಯೆಲ್ಲ ಒಣಗ ಹೋಗ್ತಾ ಇದೆ. ಸೊ ಇದೊಂದು ತಳಿ ಸ್ನೇಹಿತರೆ. ಇವಾಗ ಅರ್ಕ ತನ್ವಿ ಅಂತ ಹೇಳ್ಬಿಟ್ಟು ಒಂದು ತಳಿ ಇದೆ, ಇಲ್ಲೇ ನೋಡ್ತಿರ್ಬೋದು. ಇದನ್ನು ಅಷ್ಟೇ ಎಷ್ಟು ತಳಿಗಳಿದಾವೆ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ತಳಿಗಳಿದಾವೆ. ಈ ತಳಿಗಳೆಲ್ಲ ನಿಮಗೆ ಬೇಕಂತ ಹೇಳಿದ್ರೆ IIHR ನೀವು ವೆಬ್ಸೈಟಲ್ಲಿ ಹೋಗಿ ನೀವು ಆರ್ಡರ್ ಮಾಡ್ಕೋಬೋದು, ಅಥವಾ ನಿಮಗೆ ಇಲ್ಲಿ ನೋಡ್ತಿರ್ಬೋದು ಫ್ರೂಟ್ ಸೆಟ್ಟಿಂಗ್ ಹೆಂಗಾಗಿದೆ ಅಂತ. IIHR ಇದರಲ್ಲಿ ಹೋಗಿ ಆರ್ಡರ್ ಮಾಡ್ಕೊಬೋದು, ಅಥವಾ ನೀವು ಡೈರೆಕ್ಟಾಗಿ ಇಲ್ಲಿಗೆ ಬಂದ್ರೂ ಇಲ್ಲೇ ಸಿಗುತ್ತೆ ಸ್ನೇಹಿತರೆ. ಇನ್ನು ಅರ್ಕ ತೇಜಸ್ವಿ ಅಂತ ಹೇಳ್ಬಿಟ್ಟು ಒಂದು ತಳಿ ಇದೆ. ಈಗ ಇಲ್ಲಿ ಅದ್ರ ಬಗ್ಗೆ ನೋಡ್ತೀರಾ, ಫ್ರೂಟ್ ಸೆಟ್ಟಿಂಗ್ ಎಲ್ಲ ಇಲ್ಲಿ ಗಮನಿಸಿ, ಇದು ಚೆನ್ನಾಗಿದೆ. ಏನಪ್ಪಾ ಅಂತ ಹೇಳಿದ್ರೆ ಇನ್ನೊಂದು 10 ದಿನ 15 ದಿನ ಮೇಲ್ಪಟ್ಟು ಬಂದ್ರೆ ಕಾಯಿ ಎಲ್ಲ ಬಲ್ತಿರೋದು ನೀವೆಲ್ಲ ನೀಟಾಗಿ ಗಮನಿಸ್ಬೋದು ಆಗಿತ್ತು. ಸ್ವಲ್ಪ ಮುಂಚಿತವಾಗಿ ಬಂದಿರೋದಕ್ಕೆ ಸ್ವಲ್ಪ ಕಾಯಿ ಬಲ್ತಂಗೆ ಕಾಣಿಸ್ತಿಲ್ಲ. ಮತ್ತೆ ಅರ್ಕ ಗಗನ್ ಅನ್ನೋ ತಳಿಯಲ್ಲಿ ಎಲ್ಲ ಇವಾಗ ಪಿಂದೆ ಹಿಡಿತಾ ಇದೆ, ಜಾಸ್ತಿ ಇನ್ನ ಫ್ರೂಟ್ ಸೆಟ್ಟಿಂಗ್ ಆಗಿಲ್ಲ. ಇಲ್ಲಿ ಗಮನಿಸ್ಬೋದು. ಇದು ಬಂದು ಎಲ್ಲ ಕಾಯಿಗಳು ಕೆಳಗಡೆಗೆ ಇತ್ತಂತ ಹೇಳಿದ್ರೆ ಇದು ಆಕಾಶ ಮೇಲೆ ಮೇಲೆ ನೋಡ್ತಾ ಇದೆ. ಬುಲೆಟ್ ಏನಂತಾರೋ ಗೊತ್ತಿಲ್ಲ, ಇವೆಲ್ಲ ಕೆಲವೊಂದ್ ಕಡೆ ಒಂದೊಂದ್ ತರ ಒಂದೊಂದ್ ಹೇಳ್ತಾರೆ. ಇದರಲ್ಲಿ ಬಂದು ಕಾಯಿ ಬಂದು ವಿಭಿನ್ನವಾಗಿರ್ತದೆ, ಕಾಯಿ ಬಂದು ಕೆಳಕ್ಕಿಲ್ಲ ಮೇಲಕ್ಕೆ ತೋರಿಸ್ತಾ ಇದೆ ಸ್ನೇಹಿತರೆ. ಇಲ್ಲಿ ಗಮನಿಸಿ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು, ಇದೊಂಥರ ಜಾತಿ. ಸೊ ಇದೊಂದಾಯ್ತು. ಈಗ ನೆಕ್ಸ್ಟ್ ಇನ್ನ ಒಂದು 2-3 ತಳಿ ಇದಾವೆ. ಸೊ ಅವೆಲ್ಲ ಯಾವ್ದ್ಯಾವ್ದು ಅಂತ ಹಾಗೆ ವಿಡಿಯೋದಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ನೋಡ್ತಾ ಇರೋಣ ಬನ್ನಿ ಸ್ನೇಹಿತರೆ. ಮೆಣಸಿನ ಗಿಡಗಳನ್ನ ಈ ರೀತಿಯಲ್ಲಿ ಮೇಂಟೈನ್ ಮಾಡಿದ್ದೆ ಆದರೆ ಖಂಡಿತ ಉತ್ತಮವಾದ ಇಳುವರಿ ತಗೊಬೋದು, ಉತ್ತಮವಾದ ಕ್ವಾಲಿಟಿ ತಗೊಬೋದು. ಇಲ್ಲಿ ನೋಡ್ತಿರ್ಬೋದು ಎಷ್ಟು ಕ್ಲೀನಾಗಿ ಮೇಂಟೆನೆನ್ಸ್ ಇದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂದರೆ ಅರ್ಕ ನಿಹಿರ ಅಂತ ಹೇಳ್ಬಿಟ್ಟು ಈ ತಳಿಯಲ್ಲಿ ಬಂದು ಫ್ರೂಟ್ ಸೆಟ್ಟಿಂಗು ಬಂದು ಯಾವ ರೀತಿ ಆಗಿದೆ ಅಂತ ನೋಡೋಣ ಫಸ್ಟು. ಈಗ ಇದ್ರಲ್ಲಿ ನೋಡಿದ್ರೆ ಇಷ್ಟೊತ್ತು ನೋಡಿದ್ದೆಲ್ಲ ಸ್ವಲ್ಪ ಸಣ್ಣ ಸಣ್ಣಕ್ಕೆ ಇತ್ತು, ಇದ್ರಲ್ಲಿ ನೋಡಿದ್ರೆ ಸ್ವಲ್ಪ ಕಾಯಿ ತುಂಬಾನೇ ದಪ್ಪ ಕಾಣಿಸ್ತದೆ. ಇನ್ನು ಫ್ರೂಟ್ ಸೆಟ್ಟಿಂಗ್ ವಿಚಾರಕ್ಕೆ ಬಂದಾಗ ಇಲ್ಲಿ ನೋಡಿ ಸ್ನೇಹಿತರೆ, ತುಂಬಾನೇ ಚೆನ್ನಾಗಿದೆ ಇದ್ರಲ್ಲೂ ಫ್ರೂಟ್ ಸೆಟ್ಟಿಂಗು. ಗಿಡನ ಬಗ್ಗಿಸಿ ಒಂದು ಸೈಡಲ್ಲಿ ನೋಡಿದಾಗಲೇ ಫ್ರೂಟ್ ಸೆಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಗಿಡ ಬಂದು ನೋಡೋದಾದ್ರೆ ಈ ಲೆಕ್ಕಾಚಾರದಲ್ಲಿದೆ. ಸೊ ಈಗ ಇನ್ನೊಂದು ನೆಕ್ಸ್ಟ್ ತಳಿಗೆ ಹೋಗೋಣ. ನೆಕ್ಸ್ಟ್ ತಳಿಯ ವಿಚಾರಕ್ಕೆ ಬಂದಾಗ ಈಗ ಈ ತಳಿ ಬಂದು ಅರ್ಕ ಧೃತಿ ಅಂತ ಹೇಳ್ಬಿಟ್ಟು. ಸೊ ಈ ತಳಿ ಬಂದು ಏನಪ್ಪಾ ಅಂತ ಹೇಳಿದ್ರೆ, ಇದು ಅಷ್ಟೊಂದು ಸ್ವಲ್ಪ ಸಣ್ಣಕ್ಕೆ ಕಾಣಿಸ್ತಾ ಇದೆ ಮೆಣಸಿನಕಾಯಿ. ಮತ್ತೆ ಫ್ರೂಟ್ ಸೆಟ್ಟಿಂಗ್ ವಿಚಾರಕ್ಕೆ ಬಂದಾಗ ಇಲ್ಲಿ ಗಮನಿಸಿ ಯಾವ ರೀತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು, ತುಂಬಾನೇ ಚೆನ್ನಾಗಿದೆ ಫ್ರೂಟ್ ಸೆಟ್ಟಿಂಗು. ನಾವು ಮೇಲೆ ನಾರ್ಮಲ್ ಆಗಿ ಕ್ಯಾಮ್ರಾ ಈಗ ಮೇಲೆ ಇಟ್ಟಾಗ ಬರೀ ಗಿಡ ಮತ್ತೆ ಹೂವು ಮಾತ್ರ ಕಾಣಿಸ್ತದೆ. ಗಿಡನ ಸ್ವಲ್ಪ ನಾವು ಈ ತರ ಒಂದ್ ಸ್ವಲ್ಪ ಫೋಲ್ಡ್ ಮಾಡಿ ನೋಡಿದಾಗ ಏನಾಗುತ್ತೆ, ಈಲ್ಡ್ ಅನ್ನೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು ಈಲ್ಡ್ ಎಲ್ಲ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಸೊ ಇಂಥ ತಳಿಗಳೆಲ್ಲ ಬೇಕಂತ ಹೇಳಿದ್ರೆ ನೀವು IIHR ವೆಬ್ಸೈಟಲ್ಲಿ ಅಥವಾ IIHR ಈ ಕಡೆನೇ ಇಲ್ಲಿ ಇದ್ರ ಹತ್ರನೇ ಬಂದು ನೀವು ರಿಸರ್ಚ್ ಆಫೀಸ್ ಹತ್ರನೇ ಬಂದು ನೀವು ತಗೋಬೋದು. ಸೊ ಇದೊಂದು ತಳಿ ಆಯಿತು ಸ್ನೇಹಿತರೆ. ಈಗ ನೆಕ್ಸ್ಟ್ ಇನ್ನೊಂದು ತಳಿ ಇದೆ. ಸೊ ಅದೇ ಒಂದು ಸ್ವಲ್ಪ ವಿಭಿನ್ನವಾಗಿ ಕಾಣಿಸ್ತಾ ಇದೆ, ನೋಡೋಣ.
ಹಾ ಹೌದು, ಒಂದು 7 ಗಂಟೆ 8 ಗಂಟೆ ಅಷ್ಟ್ರಲ್ಲಿ ಮುಗಿಸಿ 8 ಗಂಟೆಗೆ ಹೊರಟಿದ್ರೆ.
ಈಗ ಇಲ್ಲಿರುವಂಥ ತಳಿ ಬಂದು ಸ್ವಲ್ಪ ಲೈಟ್ ಗ್ರೀನ್ ಇದೆ, ಅರ್ಕ ಶ್ವೇತ ಅಂತ ಹೇಳ್ಬಿಟ್ಟು. ಸೊ ಇದು ಬಂದು ಒಂದು ಸ್ವಲ್ಪ ಲೈಟ್ ಗ್ರೀನ್ ಇದೆ. ಇಷ್ಟೊತ್ತು ನೋಡಿದ್ದೆಲ್ಲ ಒಂದು ಸ್ವಲ್ಪ ಡಾರ್ಕ್ ಗ್ರೀನ್ ಇತ್ತು, ಇದು ಸ್ವಲ್ಪ ಲೈಟ್ ಗ್ರೀನ್ ಇದೆ. ಇನ್ನು ಕಾಯಿ ನೋಡೋದಾದ್ರೆ ತುಂಬಾನೇ ಉದ್ದ ಎಲ್ಲ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ಗಮನಿಸಿ ಸ್ನೇಹಿತರೆ ಯಾವ ರೀತಿ ಇದೆ. ಫ್ರೂಟ್ ಸೆಟ್ಟಿಂಗ್ ಅಂತೂ ಇದರಲ್ಲಿ ತುಂಬಾ ಚೆನ್ನಾಗಿದೆ, ನೋಡ್ತಿರ್ಬೋದು. ಯಾವ್ಯಾವ ಕಡೆಗೆ ಯಾವ್ಯಾವ ತಳಿಗಳು ಸೂಕ್ತವಾಗಿ ಬೇಕಾಗುತ್ತೆ ಅನ್ಸುತ್ತೋ ಆ ಕಡೆ ಎಲ್ಲ ಇದನ್ನ ಬೆಳ್ಕೋಬೋದು. ಇನ್ನು ಬುಡದಿಂದ ನೋಡೋದಾದ್ರೆ ಕಾಯಿ ಯಾವ ರೀತಿ ಇದೆ ನೋಡಿ.
18 ಗುಂಟೆ ಅದು ಯಾವ್ದು? ಹಾ, ಅಯ್ಯಪ್ಪ ಗೊತ್ತಿಲ್ಲ ಅದು ಎಷ್ಟು ಎಕರೆ ಎಷ್ಟು ಗುಂಟೆ ಐತೆ, ಹೆಂಗೆ.
ಸೊ ಇನ್ನೊಂದು ಅರ್ಕ ಹರಿತ ಅಂತ ಹೇಳ್ಬಿಟ್ಟು. ಸೊ ಸುಮಾರು ತಳಿಗಳಿದಾವೆ ಅರ್ಕ ಹರಿತ. ಸೊ ಇದರಲ್ಲೂ ಅಷ್ಟೇ, ಇದರಲ್ಲಿ ಫ್ರೂಟ್ ಸೆಟ್ಟಿಂಗ್ ಯಾವ ರೀತಿ ಆಗಿದೆ ನೋಡೋಣ. ಇದರಲ್ಲಿ ಬಂದು ಇನ್ನೂ ಫ್ರೂಟ್ ಸೆಟ್ಟಿಂಗ್ ಇಲ್ಲ, ಈಗ ತಾನೇ ಒಂದು ಸ್ವಲ್ಪ ಆಗ್ತಾ ಇದೆ. ಈಗೆಲ್ಲ ಡಾರ್ಕ್ ಆಗಿದೆ, ಇಲ್ಲಿ ಗಮನಿಸ್ಬೋದು ಡಾರ್ಕ್ ಗ್ರೀನು ಎಲ್ಲ ತುಂಬಾನೇ ಉದ್ದ ಎಲ್ಲ ತುಂಬಾನೇ ಚೆನ್ನಾಗಿರ್ತವೆ. ಇದರಲ್ಲಿ ಬಂದು ಮಾರ್ಕೆಟಿಂಗ್ ವಿಚಾರ ಬಂದು ಅದ್ರ ಬಗ್ಗೆ ತಿಳುವಳಿಕೆ ತಗೊಂಡೇ ಮಾಡಬೇಕಾಗುತ್ತೆ. ಅರ್ಕ ಯಶಸ್ವಿ, ಅರ್ಕ ಯಶಸ್ವಿ ಬಂದು ಇದು ಸ್ವಲ್ಪ ಶಾರ್ಟ್ ಆಗಿದೆ, ಬಟ್ ಕಾಯಿ ನೋಡೋದಕ್ಕೆಲ್ಲ ತುಂಬಾನೇ ದಪ್ಪ ಇದೆ. ಇನ್ನು ಫ್ರೂಟ್ ಸೆಟ್ಟಿಂಗ್ ವಿಚಾರಕ್ಕೆ ಬಂದಾಗ ಈಗ ಸೆಟ್ ಆಗ್ತಾ ಇದೆ ಎಲ್ಲ, ಹೂವು ಪಿಂದೆ ಎಲ್ಲ ಈಗ ಸ್ಟಾರ್ಟ್ ಆಗಿದೆ. ತುಂಬಾನೇ ಹೆಲ್ತಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ಇದೊಂದು ತಳಿ ಆಯಿತು ಸ್ನೇಹಿತರೆ. ಸ್ನೇಹಿತರೆ ನೋಡಿದ್ರಲ್ಲ, ಮೆಣಸಿನಕಾಯಿಯಲ್ಲಿ ಬಂದು IIHR ಅವರು ಡೆವಲಪ್ ಮಾಡಿರೋಂಥ ಸುಮಾರು ತಳಿಗಳಿದಾವೆ. ಸೊ ಈ ತಳಿಗಳ ಇದರಲ್ಲೆಲ್ಲ ನೋಡಿ ನೀವು ಒಂದಷ್ಟು ತಿಳುವಳಿಕೆ ತಗೊಂಡು ನಂತರ ಮಾರ್ಕೆಟ್ಗೆ ಯಾವುದು ಸೂಕ್ತವಾಗಿರುತ್ತೆ ಈ ತಳಿಗಳಲ್ಲಿ ಅಂತ ತಗೊಂಡು ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಖಂಡಿತ ಮಾಡ್ಬೋದು. ಸೊ ಇದೆಲ್ಲ ಒಂದು ಮೆಣಸಿನಕಾಯಿ ತಳಿಗಳ ಬಗ್ಗೆ ಮಾಹಿತಿ ಸ್ನೇಹಿತರೆ. ಮಾಹಿತಿ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಇನ್ನಷ್ಟು ಇಷ್ಟ ಆಗಿದ್ರೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.